ಕೊಬ್ಬು ನಿನಗೆ, ನನಗೆ ಕಚ್ಚಕ್ ಬರ್ತೀಯಾ? ಬೇಗ ಕೆಲಸ ಆಯ್ತು. ನಿನ್ ಜೊತೆ ಮಾತಾಡ್ತಾನೆ, ಅವನ ಜೊತೆ ಮಾತಾಡ್ತಿದ್ ಕೋಪ ಅವನಿಗೆ. ಬಂದ್ ಬಂದ್ ಕಚ್ತಾನೆ. ರೂಮ್ ಒಳಗೆ ಬಿಸಾಕ್ತ. ರಜೆ ಸಿಸ್ಟರ್, ಆ ನಾಗು ಸಿಸ್ಟರ್ ಅಂತಿದ್ದಾರೆ. ಮಸ್ತ್ ಮಸ್ತ್ ಲೈವ್ ಅಂತಿದ್ದಾರೆ. ಗುಂಡಮ್ಮ ಸಿಕ್ ಲೈವ್ಗಳು ಗುರುಗಳು ಸಿಕ್ಕಿದ್ರು. ಯಾರು ಗುರುಗಳು? ರಜೆ ಸಿಸ್ಟರ್ ಸೂಪರ್ ಸೌಡಲೆ. ಓಹೋ ಹೌದಾ, ಓಕೆ ಅಂತಿದ್ದಾರೆ. ವೆಜ್ ಪಾಕ ಇನ್ this selection ಅಂತ ಸೂಪರ್ ಸಪೋರ್ಟ್ ನಮ್ಮ ನಾಲ್ಕು ಸಿಸ್ಟರ್ ಇದ್ದಾರೆ. ಸರಿ ಬಾಯ್ ಕಣೋ ಅಣ್ಣ ಅಂತಿದ್ದಾರೆ ವೆಜ್ ಪಾಕ. ರಜಿಯಾ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you so much sister. Veg ಪಾಕ ಸಿಸ್ಟರ್ ಸಪೋರ್ಟ್ ಮಾಡಿದ್ದಕ್ಕೆ. ಮಸ್ತ್ ಮಸ್ತ್ ಲೈವ್ ಅಂತ ನಮ್ಮ ರಜಿಯಾ ಸಿಸ್ಟರ್ ಹೇಳ್ತಿದ್ದಾರೆ. ವೆಜ್ ಪಾಕರ್ ಸೂಪರ್ ಸಪೋರ್ಟ್ ಇದ್ದಾರೆ, thank you. Best ಅಂತಿದ್ದಾರೆ Raziya sister. Bye veg six ಅಂತ ಹೇಳ್ತಿದ್ದಾರೆ. ಬಾಯ್ ಬಾಯ್ ರೋಡಿ ಬೇಬಿ ಅಂತಿದ್ದಾರೆ. ಬಾಯ್ ಬಾಯ್ ಮುದ್ದು, ಬಾಯ್ ಬಾಯ್ ಅಂತಿದ್ದಾರೆ. ಬಾಯ್ ಬಾಯ್. ಲೈಕ್ ಕೊಟ್ಟು ಬೀರಿನಲ್ಲಿ ಎತ್ತಿಡಿ. ಎರಡು ಬೀರಿದೆ, ಯಾವ ಬೀರಲ್ಲಿ ಎತ್ತಿಟ್ಕೊಳ್ಳಿ ಹೇಳು? ರಜೆ ಸಿಸ್ಟರ್ ಸೂಪರ್ ಸಪೋರ್ಟ್ ಇದ್ದಾರೆ, thank you. ಯಾರು ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಲೈಕ್ ಕೊಟ್ರಪ್ಪ ಪ್ಲೀಸ್, ಮರ್ತೋಗ್ಬೇಡಿ. ನಾಗು ಸಿಸ್ಟರ್ ಹಾಯ್ ರಜಿಯಾ ಸಿಸ್ ಅಂತ ಹೇಳ್ತಾರೆ. ರಜಿಯಾ ಸಿಸ್ಟರ್ ಸೂಪರ್ ಸಪೋರ್ಟ್ ಇದ್ದಾರೆ. ರಜಿಯಾ ಮಸ್ತ್ ಮಸ್ತ್ ಲೈವ್ ಅಂತ, ಯೂಸ್ಫುಲ್ ಲೈವ್ ಅಂತಿದ್ದಾರೆ. ಅರುಣ್ ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ, thank you so much Arun. Bye ಅಂತಿದ್ದಾರೆ ವೆಜ್ ಪಕ್ಕ. ಬಾಯ್ ಬಾಯ್ ಲೈವ್ ಲೈವ್ ಅಂತ ಹೇಳ್ತಿದ್ದಾರೆ Raziya sister, thank you so much. ಎಲ್ಲದು ನಾಷ್ಟ ಆಯ್ತಾ? ನಾನಿವತ್ತು ಕೆಂಪಕ್ಕ ಕೆಂಪಕ್ಕಿ ಅನ್ನನು ಮತ್ತು ಮೊಸರು. ಅದು ಬಾಡಿ ಓವರ್ ಹೀಟ್ ಆದಾಗ ತಿಂದರೆ ತುಂಬ ಒಳ್ಳೇದು. ಮೊಸರು ಸ್ವಲ್ಪ ನೀರು ಹಾಕಿ ಮಜ್ಜಿಗೆ ಥರ ಮಾಡ್ಕೊಂಡು ತಿನ್ಬೇಕು. ಚೆನ್ನಾಗಿ ಏನೋ ಫಂಕ್ಷನಲ್ಲಿ ಚೆನ್ನಾಗಿ ಊಟ ಮಾಡ್ಬಿಟ್ವ, ಚಿಕನು ಅದು ಇದು ಅಂತ, ಅದೀಗ ಎತ್ತಾಗ್ತಾಯಿತ್ತು. ಯಪ್ಪ. ಹಾಯ್ ಎಲ್ಲರಿಗೂ ಅಂತ ಹೇಳ್ತಿದ್ದಾರೆ. ಹೌದು, ನಮ್ಮ ದೇವಸ್ಥಾನ ಸಾಂಗ್ ಕೇಳಿಸ್ತಾ ಇದೆ, ಅದೆಲ್ಲ ರೆಕಾರ್ಡ್ ಆಗ್ತಾ ಇದೆಯಾ?
ರೆಕಾರ್ಡ್ ಹೋಗ್ತಿದ್ರೆ ಏನು ಮಾಡೋಕ್ಕಲ್ಲ. ವೆಜ್ ಯೂಟ್ಯೂಬರ್ ಅವರೇ, ದಯವಿಟ್ಟು ವೈ ಟಿ ಅವ್ರಿಗೆ ಮೆಸೇಜ್ ಹಾಕ್ಬಿಡ್ಬೇಕು. ಇದು ದೇವಸ್ಥಾನ ಬರ್ತಿರೋ ಸಾಂಗು, ನಮ್ಮ ಮನೇಲಿ ಬರ್ತಿರೋ ಸಾಂಗಲ್ಲ. ಆಮೇಲೆ ರೆಕಾರ್ಡ್ ಅಂದ್ಬಿಟ್ಟು ಕಾಪಿ ರೇಟಿಂಗ್ ಬಿಟ್ಬಿಡ್ಬೇಡಿ. ಎಲ್ಲದಕ್ಕೂ copy rating, copy rating, copy rating. Hi ಎಲ್ಲರಿಗೂ ಅಂತಿದ್ದಾರೆ. ರಾಘು ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. ರೂಮ್ಗೆ ಹೊರ್ಟೋಗ್ತೀನಿ ತಡಿ. ಅಡುಗೆ ಮನೆ ಕೆಲಸ ಅರ್ಧ ಮುಗೀತು, ಇನ್ನು ಅರ್ಧ ಆಮೇಲೆ ಮಾಡೋದು. ಎಷ್ಟು ಗಂಟೆವರೆಗೂ? ಇನ್ನೊಂದು ಹಾಫ್ ಆನ್ ಅವರ್ ಇರ್ತೀನಿ, ಹತ್ತುವರೆ ಗಂಟ. ಹತ್ತುವರೆ ಆಯ್ತಿದ್ದಂಗೆ ಎಂಡ್ ಮಾಡ್ತೀನಿ. ನಮ್ಮ ಕುಲ್ಪತ್ತ ಇದ್ರೆ ಓಡಾಡಿಸ್ಬಿಟ್ಟಿರೋ ನನ್ನಲ್ಲಿ, ಒಂದು ನಿಮಿಷ ಬಿಡಲ್ಲ ನಮ್ಮ ಬೆಕ್ಮರಿ. ಸೂಪರ್ ಸಪೋರ್ಟಲ್ಲಿದ್ದಾರೆ ನಮ್ಮ Raziya sister. Thank you, thank you so much. ಅರೆ, ಇಬ್ಬರು ಎಸ್ಕೇಪ್ ಆಗ್ಬಿಟ್ರು. ನಾಗು ಸಿಸ್ಟರ್ ಸೂಪರ್ ಸಪೋರ್ಟ್ ಇದ್ದಾರೆ. Thank you, thank you. ಯಪ್ಪ, ಬೇಗ ಹತ್ತುವರೆ ಆಗ್ಲಪ್ಪ. ಮುಂಜಾನೆ ಮಂಜು ಅಂತಿದ್ದಾರೆ. Thank you, thank you. Nagu sister super support ಇದ್ದಾರೆ. ವೆಜ್ ಪಕ್ಕ ಹೋದ್ರಲ್ವಾ, ಪಿನ್ ತೆಗಿತೀನಿ ತಡೀರಿ. ಅರುಣ್ ಅವ್ರು ಪಿನ್ ಮಾಡ್ತೀನಿ, ಅವ್ರು ಯಾವಾಗಲೂ ನಮ್ಮ ಲೈವಲ್ಲಿ ಇರ್ತಾರೆ. ರಜೆ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you. ಯಾರು ಬೆಳಗ್ಗೆ.